ಯೋಗ ಇಡೀ ವಿಶ್ವಕ್ಕೆ ಭಾರತ ಯೋಗದ ಮಹತ್ವವನ್ನ ಸಾರಿ ಸಾರಿ ಹೇಳ್ತಿದೆ. ಮೊನ್ನೆಯಷ್ಟೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು. ಭಾರತದಲ್ಲೂ ಯೋಗ ಹಬ್ಬ ಮನೆ ಮಾಡಿತ್ತು. ಪ್ರಧಾನಿಯೂ ಸೇರಿದಂತೆ ಹಲವರು ಯೋಗ ಮಾಡಿ ವಿಶ್ವದ ಗಮನ ಸೆಳೆದಿದ್ರು. ಯೋಗದ ಮಹತ್ವದ ಸಂದೇಶವನ್ನ ಸಾರಿದ್ರು. ಈ ನಡುವೆ ಓರ್ವ ಸುಂದರಿ ಯೋಗ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪೊಲೀಸ್ ಠಾಣೆ ಮೆಟ್ಟಿಲೇರೋ ಪರಿಸ್ಥಿತಿಯೂ ಬಂದಿದೆ. ಈಕೆಯ ಹೆಸರು Archana Makwana. ಪಂಜಾಬ್ ಮೂಲದ social media influencer, travel blogger ಕೂಡ ಆಗಿರೋ ಈಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದ ಫ್ಯಾನ್ಸ್ ಫಾಲೋಯಿಂಗ್ಸ್ ಇದೆ. ಆದ್ರೀಗ ಜೂನ್ 21ರಂದು ಮಾಡಿದ ಒಂದು ಯೋಗ ಈಕೆಗೆ ಸಂಕಷ್ಟ ತಂದಿಟ್ಟಿದೆ. ಅರ್ಚನಾ ವಿರುದ್ಧ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಅರ್ಚನಾ Amritsar ನಲ್ಲಿರೋ ಸಿಖ್ಖರ ಧಾರ್ಮಿಕ ಸ್ಥಳವಾಗಿರೋ ಗೋಲ್ಡನ್ ಟೆಂಪಲ್ನ ಆವರಣದಲ್ಲಿ ಯೋಗ ಮಾಡಿದ್ರು. ಜೂನ್ 21ರಂದು ಈ ವಿಡಿಯೋ ಹಾಗೂ ಫೋಟೋವನ್ನ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಶೇರ್ ಮಾಡಿದ್ರು. ಎಲ್ಲಿಂದಲೇ ನೋಡಿ ಸಮಸ್ಯೆ ಶುರುವಾಗಿದ್ದು. ಅರ್ಚನಾ ನಡೆಗೆ SGPC ಅಂದ್ರೆ ಶಿರೋಮಣಿ ಗುರುದ್ವಾರ ನಿರ್ವಹಣಾ ಸಮಿತಿ ಆಕ್ಷೇಪ ವ್ಯಕ್ತಪಡಿಸಿತ್ತು. ಇದರಿಂದ ಸಿಖ್ಖರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಅಂತ ಆರೋಪಿಸಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಗೋಲ್ಡನ್ ಟೆಂಪಲ್ನಲ್ಲಿ ಆ ಯುವತಿ ಯೋಗ ಮಾಡಿ ಪ್ರೇಯರ್ ಮಾಡದೆ ಹಾಗೆ ಹೊರಟು ಹೋಗಿರೋದು ಸರಿಯಲ್ಲ ಅಂತ SGPC ಅಧ್ಯಕ್ಷ ಹರ್ಜಿಂದರ್ ಸಿಂಗ್ ಧಾಮಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ಆರೋಪದಡಿ ದೂರನ್ನು ದಾಖಲು ಮಾಡಿದ್ರು. ಇದೀಗ IPC 295A ಅಡಿಯಲ್ಲಿ ಕೇಸ್ ದಾಖಲಾಗಿದ್ದು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಆರೋಪವನ್ನ ಅರ್ಚನಾ ಎದುರಿಸುತ್ತಿದ್ದಾರೆ. ಪ್ರಕರಣ ದಾಖಲಾಗ್ತಿದ್ದಂತೆ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿರೋ ಅರ್ಚನಾ ಕ್ಷಮೆಯಾಚಿಸಿದ್ದಾರೆ. ಗುರುದ್ವಾರದ ಆವರಣದಲ್ಲಿ ಈ ರೀತಿ ನಡೆದುಕೊಳ್ಳೋದು ತಪ್ಪು ಅನ್ನೋದು ನನಗೆ ಗೊತ್ತಿರಲಿಲ್ಲ, ನನ್ನಿಂದ ಯಾರಿಗಾದ್ರೂ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೇನೆ ಅಂತ ವಿಡಿಯೋ ಮಾಡಿದ್ರು. ಅಲ್ಲದೆ ಮುಂದೆ ನನ್ನಿಂದ ಇಂಥ ತಪ್ಪಾಗಲ್ಲ ಅಂತನೂ ಹೇಳಿದ್ರು. ಹೀಗೆ ಕ್ಷಮೆ ಕೇಳಿದ ನಂತರವೂ ಅರ್ಚನಾಗೆ ಜೀವ ಬೆದರಿಕೆ ಕರೆಗಳು ಬರ್ತಿವ್ಯಂತೆ. ಈ ಬಗ್ಗೆ ಆಡಿಯೋ ಒಂದನ್ನ ಆಕೆ ರಿಲೀಸ್ ಮಾಡಿದ್ದಾರೆ. ಒಟ್ಟಾರೆ Archana Makwana ಮಾಡಿರೋ ಒಂದು ಯೋಗ ಕಾನೂನು ಸಂಕಷ್ಟವನ್ನ ಎದುರಿಸುವಂತೆ ಮಾಡಿರೋದು ಸುಳ್ಳಲ್ಲ. ಇದು ಕೂಡ ಸೋಷಿಯಲ್ ಮೀಡಿಯಾದ ಸೈಡ್ ಎಫೆಕ್ಟ್ಸ್ ಅಂದ್ರೆ ತಪ್ಪಾಗಲ್ಲ.